ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ನ್ಯೂಮರಾಲಜಿ ಡೈಲಿ ಭವಿಷ್ಯ ವಿಡಿಯೋನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಸೀರೀಸ್ ಇನ್ನು ಮುಂದೆ ದಿವಸ ಬರುತ್ತೆ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಆ, ಇದು ಏಜ್ ವೈಸಲ್ಲಿ ನಾನು ಹೇಳ್ತಾ ಇದ್ದೀನಿ ನ್ಯೂಮರಾಲಜಿ ಭವಿಷ್ಯ. One to twenty five age ಇರೋರಿಗೆ ಇವತ್ತಿನ ದಿವಸ ಟೂ ತ್ರೀ ಫೈವ್ ಸಿಕ್ಸ್ ಈ ಡೇಟಲ್ಲಿ ಹುಟ್ಟಿದವರಿಗೆ ತುಂಬಾ ಚೆನ್ನಾಗಿದೆ. ಇವತ್ತಿನ ಪ್ರಕಾರ ಸೈಕಿಕ್ ನೈನು, ಡೆಸ್ಟಿನಿ ಎಂಟು, ಡೇ ಅಷ್ಟು ಚೆನ್ನಾಗಿಲ್ಲ. ಆ, ಈ ನಾಲ್ಕು ಡೇಟಲ್ಲಿ ಹುಟ್ಟಿದವರಿಗೆ ಮಾತ್ರ ಇವತ್ತಿನ ದಿವಸ ತುಂಬ ಚೆನ್ನಾಗಿರುತ್ತೆ. ಅವ್ರು ಯಾವ ಕಾರ್ಯ ಮಾಡಿದರೂ ಅದು ಸಕ್ಸಸ್ ಆಗುತ್ತೆ. ದೇವ್ರ ಅನುಗ್ರಹ, ಶಿವಪ್ಪನ ಅನುಗ್ರಹ ಅವರಿಗೆ ಇವತ್ತು ತುಂಬಾ ಇದೆ. ಅದೇ ಥರ ಇಪ್ಪತ್ತೈದರಿಂದ ಐವತ್ತು ವಯಸ್ಸು ಇರೋರಿಗೆ ಯಾವ ಡೇಟು ಅಂದರೆ two three five six same date. ಅವರಿಗೂ ಇವತ್ತು ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಈ ಡೇ. ಅವರು ಯಾವ ಕಾರ್ಯನೂ ಶುಭ ಕಾರ್ಯವಾಗಿ ಅದು ಮುಗೀತೆ. ಆ, ಶಿವಪ್ಪನ ಆಶೀರ್ವಾದ ಅವರಿಗೆ ಯಾವಾಗಲೂ ಇರುತ್ತೆ. Fifty to seventy five age ಇರೋರಿಗೂ ಕೂಡ ಟೂ ತ್ರೀ ಫೈವ್ ಸಿಕ್ಸ್ ಈ ಫೋರ್ ಡೇಟಲ್ಲಿ ಹುಟ್ಟಿದವರಿಗೆ ಮಾತ್ರ ಇವತ್ತಿನ ದಿವಸ ತುಂಬಾ ಚೆನ್ನಾಗಿದೆ. ಆಮ್, ಇವು ಇವರು ಈ ಡೇಟಲ್ಲಿ ಅವರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗುತ್ತೆ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಈ ಆ, ಈ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. Thank you.